ರೂಪಮತಿ, ರೂಪಮತಿ, ನೀ ಇಲ್ದ ನಾ ಇರಂಗಿಲ್ಲ, ನನಗಾಗಲ್ಲ ಇರಕ, ನಾ ಸತ್ತೋಗ್ತೀನಿ. ಹೆಂಗ್ ಸಾಯ್ಲಿ, ಹೆಂಗ್ ಸಾಯ್ಲಿ, ಸಾಯ್ಲೇಬೇಕು. ಅಮ್ಮ ಕಾಲು, ಆ ಟೇಬಲ್, ಟೇಬಲಿಗೆ ಹಣೆ ಹೊಡ್ಕೊಂಡೆ ಸಾಯ್ತೀನಿ ನಾನು, ಟೇಬಲಿಗೆ ಹಣೆ ಹೊಡ್ಕೊಂಡು ಸಾಯ್ತೀನಿ. ಆ ರೂಪಮತಿ, ನಿಂಗ್ ಬಿಟ್ಟಿರೋದು ನಂಗೆ ಆಗುವಲ್ದು ರೂಪಮತಿ.
ಏನದು ಸಪ್ಪಳ ಕಟ ಕಟ ಅಂತಂದು? ಏನೋ ಸಪ್ಪಳ ಬರುತ್ತಲ್ಲ ಇವ್ರ ಕೋಣೆಗ. ಅಯ್ಯೋ ಏನ್ರಿ ಇದು? ಏನ್ರಿ ಮಾಡ್ಕೊಳಕತ್ತೀರಿ? ಏನಾಗೈತ್ ನಿಮಗ?
ನೀ ಹೋಗಿಲ್ಲಿಂದ, ನಾ ಸಾಯ್ಬೇಕು, ನೀ ಹೋಗು.
ಅತ್ತಿಯರ ಬರ್ರಿ ಇಲ್ಲಿ, ನಿಂದಿರ್ರಿ, ಸಾಕ್ ನಿಂದಿರ್ರಿ. ಯಾಕೆ ಹಿಂಗ್ ಮಾಡಕತ್ತೀರಿ ನೀವು? ಯಾಕೆ ಹಿಂಗ್ ಮಾಡಕತ್ತೀರಿ? ಅತ್ತಿಯರ ಬರ್ರಿ ಇಲ್ಲೊಂದಿಟ್ಟು.
ನನ್ನನ್ನ ನೀ ಬಿಡು, ನನ್ನನ್ನು ಮುಟ್ಬೇಡ ನೀನು. ನಂಗೆ ನೀ ಮುಟ್ಟಿದ್ರೆ ನಂಗೆ ಮುಳ್ಚುಚ್ದಂಗ ಆಗತ್ ಮೈ ತುಂಬ. ನಾನ್ ನನ್ನ ರೂಪಮತಿ ಹತ್ರ ಹೋಗ್ತೀನಿ, ನಾನು ನನ್ನ ರೂಪಮತಿ ಹತ್ರ ಹೋಗ್ತೀನಿ, ನನ್ನನ್ನು ಬಿಟ್ಬಿಡು. ಬಾಗ್ಲಾಕಿ ನನ್ನನ್ನು ಕೂಡಾಕಿ ಹಿಂಸೆ ಮಾಡ್ತೀರ ನೀವು ಅತ್ತಿ ಸಸಿ, ಬಿಡು ನನ್ನ.
ಅಯ್ಯೋ ಏನಾತವಾ? ಏನು? ಅಯ್ಯೋ ದೇವ್ರೇ ಪರಮಾತ್ಮನೇ, ಏನ್ ಮಾಡ್ಕೊಂಡಿವ? ಹಾದ್ನ ಏನು? ಸ್ವಲ್ಪ ನಿಂದಿರ್ತೀರನ್ನು ಮಾತಾಡ್ತೀವಿ, ನಿಂದಿರ್ರಿ. ನಿಮ್ಮ ನಾನೇನ್ ಮುಟ್ಟಲ್ಲ, ನೀವು ಹಾಯ್ತೀರಿ ಮತ್ತ ಟೇಬಲ್ಗೆ ಅಂತಂದು ನಾನು ಇದು ಮಾಡಕತ್ತೀನಿ. ನಿಂದಿರಿ ಒಂದಿಟ್ಟು. ಕುಂದ್ರ ಬಾಲ, ಯಾಕ್ಲೆ ಹಿಂಗ್ ಮಾಡಿ ಹೊಟ್ಟೆ ಉರಿಸ್ತಿ ನಮ್ಮಿಬ್ಬರದು? ಯಾಕ್ಲೆ ಹಿಂಗ್ ಮಾಡ್ತಿದಿ? ಏನಾಗೈತ್ಲ ಯಪ್ಪ ವಿರೂಪಾಕ್ಷಿ ನಿನಗ ಏನಾಗೈತಿ? ಬಾ ಕುಂದ್ರ ಬಾ ಬಾ.
ನನ್ನನ್ನು ಬಿಟ್ಬಿಡ್ರಿ ನೀವಿಬ್ರು, ನನ್ನನ್ನು ಕೂಡ ಹಾಕಿ ಯಾಕೆ ಹಿಂಸೆ ಮಾಡಕತ್ತೀರಿ? ನಾನು ನನ್ನ ರೂಪತಿ ಹತ್ರ ಹೋಗ್ಬೇಕು, ನನ್ನನ್ನು ಬಿಟ್ಬಿಡ್ರಿ.
ಆತು ಬಿಡ್ತೀವಿ, ಕುಂದ್ರ ಬಾ. ಮೊದ್ಲು ಹಣಿ ಬರ್ಸ್ತೀನಿ ಬಾ, ಒಂದ್ ಪಟ್ಟಿ ಕಟ್ತೀನಿ ಹಣಿಗೆ ಬಾ.
ಬಿಡ್ರಿ ನನ್ನ, ಇಬ್ರು ಬಿಡ್ರಿ ನೀವು. ನಂಗೆ ಬದುಕಕ್ಕ ಇಷ್ಟ ಇಲ್ಲ ನಂಗೆ ಮಾಡಕತ್ತೀರಿ ನೀವು, ಬಿಡ್ರಿ ನನ್ನ. ನಾ ಕುಂದ್ರಕ್ಕೂ ಅಲ್ಲೇ ಏನು ಅಲ್ಲೇ, ಬಿಡ್ರಿ.
ಆಯ್ತು, ಮೊದ್ಲು ನೀವು ಒಳ ನಿಂದ್ರಸ್ರಿ, ತಲೆಗೆ ಪಟ್ಟಿ ಕಟ್ತೀವಿ, ಒಂದಿಟ್ಟು ಕುಂದ್ರಿ ಹೇಳ್ತೀನಿ. ಅಲ್ಲಲ್ಲ, ಬಂಗಾರದಂತ ಹೇಂತದಳ್ಳ, ಇಷ್ಟು ನೀನ್ ನಿಂತ್ಕೊಂಡಕ್ಕೆ ಮುಂದೆ ನಿಂತ್ಕೊಂಡು ನಂಗೆ ನೀ ಬೇಡ, ನಿನ್ ಮ ನೀ ಬೇಡ, ನನ್ನ ಮುಟ್ಬೇಡ ಅಂದ್ರೂ ನಿನ್ನ ಅಷ್ಟು ಕಾಳಜಿ ಮಾಡ್ತಾಳಲ್ಲ, ಅಂತಕ್ಕೆ ಬೇಡ ಅದ್ಲಲ್ಲ ನಿನಗ.
ನಾನ್ ಯಾವಾಗಕ್ಕಿನ್ ಬ್ಯಾಡ ಅಂದೆ, ಅದಾಳಲ್ ಮನ್ಯಾಗ ಹಿಂಗಿದ್ ಬಿಡ್ಲಿ. ಆದ್ರ ನಂಗೆ ರೂಪಮತಿ ಬಿಟ್ಟಿರಕ್ಕ ಆಗಂಗಿಲ್ಲ. ಮನ್ಯಾಗ ಇಕ್ಕಿರ್ಲಲ್ಲ, ಆಕೆ ಅಲ್ಲಿ ಇರ್ತಾಳ. ನಾ ಯಾವಾಗ ಇಕ್ಕಿನ್ ಬ್ಯಾಡ ಅಂದಿನ್ ಬೇಯವ್ವ.
ನೀವೇನ್ ಮಾತಾಡಕತ್ತೀರಿ ಅಂತ ನಿಮಗರ ಗೊತ್ತಾತನ? ಹಾ
ನಾನೇನ್ ತಪ್ಪು ಮಾತಾಡಕತ್ತಿಲ್ಲ. ನನಗ್ ರೂಪಮತಿ ಬೇಕು, ನೀನು ಬೇಕು, ನೀ ಹೆಂಡತಿಯಾಗಿರ್ಲೇಬೇಕು. ನಾನ್ ನಿನ್ನೇನ್ ಬ್ಯಾಡ ಅನ್ನಕತ್ತಿಲ್ಲಲ್ಲ, ನಿನ್ಗೇನ್ ಅನ್ಯಾಯನೂ ಮಾಡಕತ್ತಿಲ್ಲಲ್ಲ. ನಾನ್ ನಿನಗೇನ್ರ ಅನ್ಯಾಯ ಮಾಡಿ ನಿನ್ ತವ್ರ ಮನೆ ನಿನ್ನನ್ನು ಕಳಿಸಿದ್ರ ಅದು ತಪ್ಪಕ್ಕಿತ್ ನಂದು. ಆದ್ರೆ ನನ್ನ ರೂಪಮತಿ ದೂರ ನೀ ಮಾಡ್ತಿ ಅಂತ ನಾ ಅನ್ಕೊಂಡಿರ್ಲಿಲ್ಲ ಸುಜಾತ.
ಆಯ್ತು ರೀ, ಸಮಾಧಾನ ಮಾಡ್ಕೊಳ್ರಿ. ನೀವಿಬ್ಬರು ನಾನೇನು ದೂರ ಮಾಡಲ್ಲ. ನಾನೇ ಕರ್ಕೊಂಡೋಗಕ್ಕಿನ್ನ ಆಕಿ ಮನೆಗೆ ನಿಮ್ಮನ್ನು ಬಿಟ್ಟು ಬರ್ತೇನೆ. ಸಮಾಧಾನ ಮಾಡ್ಕೊಳ್ರಿ, ಕುತ್ಕೋರಿ. ತಲೆಗೆ ಪಟ್ಟಿ ಕಟ್ತೀವಿ ಮೊದ್ಲು, ರಕ್ತ ದಳ ದಳ ಇಳ್ಯಾಕತ್ತೈತಿ. ಏನ್ ಹೇಳಕತ್ತೀವ ನೀನು ಸುಜಾತ? ನಿಂಗ್ ತಲೆಗೆ ಏಟ್ರ ಬುದ್ಧಿ ಐತೆ ಇಲ್ಲ?
ನೋಡೆವಾ, ಅವರು ಬಡವ್ರದಾರ, ಅವ್ರಿಗೆ ಸಾವ್ಕಾರ ಮನಿದು ಊಟ ಬಟ್ಟಿ ಈ ಸುಖ ವೈಭೋಗ ಸಿಗೋದಿಲ್ಲ. ಬಿಟ್ಟೆಲ್ಲಿ ಹೋಗ್ತಾಳ ಆಕಿ? ನಂಗೆ ಗೊತ್ತಿತ್ತು ಹಿಂಗ ಅಂತಾಳ ಅಂತ ಹೇಳಿ. ಅದಕ್ಕ ಆಕಿನ ಮದುವೆ ಆಗಿದ್ ನಾನು. ಅದ ನೀ ಸಾವ್ಕಾರನ ಯಾರ್ದಾರ ಮದುವೆ ಆಗಿದ್ದಂತಿದ್ರ ಹಿಂಗಂತಿದ್ರ? ಹಾ, ನಮ್ಮ ಅಪ್ಪನ ಮನ್ಯಾಗ ಜಗ್ಗೈತ್ ಹೋಗಂತಿದ್ರು.
ಎಷ್ಟು ಚಲೋ ಅರ್ಥ ಮಾಡ್ಕೊಂಡಿರಿ, ಎಲ್ಲಾನು ರೊಕ್ಕದಿಂದ ಅಳಿತೀರಲ್ಲ. ಆಯ್ತು ಬರ್ರಿ, ಕೂತ್ಕೊಳ್ರಿ. ನಾನು ನಿಮಗೆ ಮಾತು ಕೊಡ್ತೀನಿ, ನಾ ಕರ್ಕೊಂಡು ಹೋಗ್ತೀನಿ ಅಕ್ಕಿ ಮನೆಗೆ ನಿಮ್ಮನ್ನು. ದಯಮಾಡಿ ಕೂತ್ಕೊಳ್ರಿ, ರಕ್ತ ಬಹಳ ಇಳಿಯಕತ್ತದಿ. ಅತ್ತಿಯರ ನೀವು ಹೋರಿ, ನೀವು ಹೋಗ್ರಿ, ನಾನು ಬಿಟ್ಟು ಬರ್ತೀನಿ ಇವ್ರನ್ನ, ನೀವು ಹೋರಿ. ಇವಾಗ ಹಿಂಗೆ ಹಾಳಾಗ ಕಾರಣ ಇವ್ರಪ್ಪನ ಯವ್ವ, ಇವ್ರಪ್ಪ, ಇವ್ರಪ್ಪ, ಇವ್ರ ಚಿಕ್ಕಪ್ಪರು, ಇವ್ರ ದೊಡ್ಡಪ್ಪರು ಸೇರೆ ಎಲ್ಲ ಹಾಳು ಮಾಡಕತ್ತಾರ. ಯವ್ವ ಹುಡುಗನ್ನ ಎಲ್ಲ ಹಾಳು ಮಾಡಕತ್ತಾರ. ನೋಡ್ರಿ ಅತ್ತಿಯರ, ಹೇಳಾರು ಹಚ್ಚರು ಸಾವಿರ ಹೇಳ್ತಾರ, ಸಾವಿರ ಹಚ್ತಾರ, ಆದ್ರೆ ತಿಳ್ಕೊಳ್ಳೋರು ತಲ್ಯಾಗ ಬುದ್ಧಿ ಇರ್ಬೇಕ್ರಿ. ಕಣ್ಣಿಲ್ಲ ಅಷ್ಟೇ ರೀ ಇವ್ರಿಗೆ, ಬುದ್ಧಿ ಐತಲ್ಲ ತಲ್ಯಾಗ, ಅದನ್ನ ಮರ್ತಾರಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾ ಹೋಗಿ ಬಿಟ್ಟು ಬರ್ತೀನಿ, ನೀವು ದಯಮಾಡಿ ಹೋರಿ, ಒಳಗೆ ಹೋರಿ ನೀವು. ಮಬ್ಬತನ ಮಾಡಬೇಡಲೇ ಸುಜಾತ, ಮಬ್ಬತನ ಮಾಡಬೇಡ. ಏನು ಮಬ್ಬತನ ಇಲ್ಲ ಬಿಡ್ರಿ ಅತ್ತಿಯರ, ಏನು ಮಬ್ಬತನ ಇಲ್ಲ ಬಿಡ್ರಿ, ತಲೆ ಕೆಡ್ಸ್ಕೊಬೇಡ್ಬಿಡ್ರಿ ನೀವು. ಏನವ್ವ ಏನ ನನಗಂಕ್ರಿ ಏನು ಅರ್ಥ ಆಗೋಲ್ದು.
ಮಾತ್ ಕೊಡಕತ್ತಿ ನೀನು ಸುಜಾತ, ಆಮೇಲೆ ಏನಾರ ನೀನು ಬ್ಯಾರೆ ಏನಾರ ಉಲ್ಟಾ ಹೊಡೆದಿ?
ನಂದು ನಾಲ್ಗಿರಿ, ನಂದು ನಾಲ್ಗಿ ಎಕ್ಕಡಲ್ಲ ಉಲ್ಟಾ ಹೊಡಿಯಕ, ತಿರುಗಿ ಬೀಳಾಕ. ಬರ್ರಿ ನಿಮ್ಮ ಕುತ್ಕೊಳ್ರಿ, ಪಟ್ಟಿ ಕಟ್ತೀನಿ ಮೊದ್ಲು ಹಣಿಗೆ.
ಅವ್ವ ಆ.
ಆತಾತು ಆತು, ತಪ್ಪಾತು, ಆತು, ಕಟ್ಟಿನ ಕಟ್ಟಿನ. ಇರ್ಪಾಕ್ಸಿ, ಯಾಕ್ಲ ಹಿಂಗೆ ಹೊಟ್ಟಿ ಉರಿಸ್ತಿದ್ದಿ? ಯಾಕೆ ಹಿಂಗೆ ಹೊಟ್ಟಿ ಉರಿಸ್ತಿಲ್ಲ ಆ ಹುಡುಗಿದು ನಂದು? ಒಂದು ನಿಮಿಷ ತಡ್ರಿ, ಹೊಳ್ಳಾಡ್ಬೇಡ್ರಿ, ಕಟ್ತೀನಿ ಚಂದಾಗ. ನಿನ್ನ ಖರೇನ ನಿನ್ನ ಬುದ್ಧಿಲ್ಲಲ್ಲೇ ಸುಜಾತ ತಲ್ಯಾಗ. ಯಾರ ಕರ್ಕೊಂಡೋಗಿ ಆಕಿ ಗಂಡನ್ನ ಬಿಟ್ಟು ಬರ್ತಾರಂತ ಮಾಡಿ ಏನು ಮನೆಗೆ? ನೀನೇನು ಸತಿ ಸಾವಿತ್ರಿಗೆ ಏನ ಕರ್ಕೊಂಡು ಬಿಟ್ಟು ಬರ್ತಿದ್ಲಲ್ಲ ಗಂಡನ್ನ, ಹಂಗ? ಅತ್ತಿಯರ, ಬಲವಂತವಾಗಿ ನಾವು ಯಾರ ಪ್ರೀತಿನೂ ಪಡ್ಕೊಳಕ್ಕಾಗಲ್ರಿ, ಯಾರ ಕಾಳಜಿನೂ ತಗೊಳಕ್ಕಾಗಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ. ಅವ್ರ ಅವ್ರಿಗೆ ಆಕಿನ ಬೇಕು ಅಂದ್ರೆ ಬಿಟ್ಟು ಬರ್ತೀನಿ, ನನ್ನ ಕರ್ತವ್ಯ ಐತಿ. ಗಂಡ ಹೆಂಗೆ ಹೇಳ್ತಾನೆ ನಾನು ಕೇಳ್ತೀನಿ ಅಷ್ಟ. ಬುದ್ಧಿಗೆಡ್ತನ ಮಾಡಬೇಡಲೇ.
ಇಲ್ಲ ಅಂದ್ರೆ ನನ್ನ ಸಾಯಕ್ ಬಿಟ್ಬಿಡ್ರಿ, ನೀವಿಬ್ರ ಇರ್ರಿ ಈ ಮನ್ಯಾಗ, ನಾನ ಸಾಯ್ತೀನಿ, ನಾನ ಸತ್ತು ಹೋಗ್ತೀನಿ. ರೂಪಮತಿ ಇಲ್ದ ನಾ ಬದುಕಲ್ಲ, ರೂಪಮತಿ ಇಲ್ದ ನಾ ಬದುಕಲ್ಲ.
ನಾ ನಿಮಗೆ ಮಾತು ಕೊಟ್ಟಿನಲ್ಲೇನ್ರಿ, ನನ್ನನ್ನು ನಂಬ್ರಿ. ಬರ್ರಿ ಹೋಗೋಣ, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಬರ್ರಿ.
ನಂಗ ದಾರಿ ಗೊತ್ತೈತಿ, ನೀನೇ ನನ್ ಕರ್ಕೊಂಡು ಹೋಗೋದ್ ಬೇಕಾಗಿಲ್ಲ, ನಾನು ಹೋಗ್ತೀನಿ.
ಇಲ್ಲ, ನಿಮ್ಗೇನ್ರ ಹೆಚ್ಚು ಕಮ್ಮಿ ಆದ್ರೆ ಊರನ್ನವ್ರು ನನ್ನನ್ನು ಕೇಳ್ತಾರೆ. ಬರ್ರಿ, ನಾ ಕರ್ಕೊಂಡು ಹೋಗ್ತೇನೆ. ಯಾ ಹೆಣ್ಮಕ್ಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದವ ಸುಜಾತ, ಖರೇನ ಇಂಥ ಪರಿಸ್ಥಿತಿ ಬರಬಾರ್ದ್ಲೆ. ಎಲ್ಲ ನನ್ನ ಹಣೆ ಬರರಿ ಅತ್ತಿಯರ. ಬರ್ರಿ ನಾ ಹೋಗೋಣ. ಹ್ಞೂ ನೋಡ್ರಿ, ನಿಮ್ಮ ರೂಪಮತಿ ಮನೆ ಬಂದೈತಿ, ನೀವು ಒಳಗೆ ಹೋಗ್ರಿ, ನಾ ಇಲ್ಲೇ ಇರ್ತೀನಿ.
ರೂಪಾ, ರೂಪಮತಿ, ಹೌದು, ಅಕ್ಕಿದ ಮನಿ, ಅಕ್ಕಿದ ಮೆಟ್ಲು. ರೂಪಾ.
ಅಯ್ಯೋ,
ಮೆಲ್ಕರಿ ಮೆಲ್ಕ, ತಡೀರಿ, ಬಾಗಿಲು ಬಿಡ್ದು ಒಳಗೆ ಬಿಟ್ಟು ಬರ್ತೀನಿ.
ಏನ್ ಬೇಡ, ಇಲ್ಲಿಂದ ನೀ ಹೋಗು, ನಂಗೆ ಗೊತ್ತೈತಿ ನಾ ಒಳಗೆ ಹೋಗೋದು. ನೀ ಹೋಗಿ ಇಲ್ಲಿಂದ, ಹಾಳು ಮಾಡ್ಬೇಡ ಎಲ್ಲ, ನನ್ ನನ್ನ ಖುಷಿ ಹಾಳು ಮಾಡ್ಬೇಡ ನೀನು.
ಆಯ್ತು, ಹುಷಾರು, ನಾ ಇಲ್ಲೇ ಕೂತಿರ್ತೀನಿ.
ಹೇಳೋದು ಅರ್ಥ ಆಗತ್ತಿಲ್ಲ ನಿನಗ ಸುಜಾತ, ಇಲ್ಲಿಂದ ಹೋಗು. ನನ್ ಮನಿ ಬರೋದ್ ನನಗೆ ಗೊತ್ತೈತಿ, ಹೋಗು.
ಆಯಿತು ಆಯಿತು, ಹೋಗ್ತೀನಿ ಹೋಗ್ತೀನಿ. ಅಯ್ಯ, ಅದು ವಿರೂಪಾಕ್ಷಿ ವಿರೂಪಾಕ್ಷಿ ಅಂತಿಲ್ಲ, ಮತ್ತೆ ಇಲ್ಲಿಗೆ ಈಕೆ ಕರ್ಕೊಂಬಂದಾಳ. ಏನಿಕ್ಕಿದು? ಹ್ಞೂ, ಗಂಡ ನೋಡಿದ್ರ ರೂಪ ರೂಪ ಅಂತಾನ, ಈಕೆ ನೋಡಿದ್ರ ಗಂಡ ಗಂಡ ಅಂತಾಳ. ಇದ ಒಳ್ಳೆ ಸಮಯ, ಹೆಂಗಾರ ಮಾಡಿ ಈಕಿನ ನಾ ಬುಟ್ಟಿ ಹಾಕೋಬೇಕು. ಇಂಥ ಸುರಿಸುಂದ್ರಿನ ಬಿಟ್ಟು ಅಂತ ಕೆಟ್ಟ ಹೋಗಿರೋ ಹಣ್ಣು ಹಿಂದೆ ಹೊಂಟಾಡಲ್ಲ. ಏನು ಹೇಳ್ಬೇಕು ವಿರೂಪಾಕ್ಷಿ ಬುದ್ಧಿಗೆ? ಏನ ಹೇಳು, ನನಗಂಕರು ದಾರಿ ಸರಳಾತ, ಚಲೋ ಚಲೋ ಆತ. ಇಲ್ಲೇ ನಿಂತ್ಕೊಂಡ ನೋಡ್ತೀನಿ, ಈಕೇನು ಮನಿ ಹಂಗ ಹೊಕ್ಕಾಳ, ಇನ್ ಈಕಿ ಮನಿ ಮುಂದೆ ನಿಂದಿರ್ತಾಳ ನೋಡ್ತೀನಿ ತಡಿ. ಓ, ಏನು ವಿರೂಪಾಕ್ಷ ಸಾವ್ಕಾರ ಮತ್ತ್ಯಾಕೆ ನಮ್ಮ ಮನೆ ಮುಂದೆ ಬಂದಿದ್ದು? ಈಗ ನಿಮ್ಮವ್ವ ನನ್ನನ್ನು ಊರು ಬಿಟ್ಟ ಹೊರಗೆ ಹಾಕ್ಸಾಳ. ಗಂಡ ಹೆಂಡತಿ ಇಬ್ರು ನನ್ನನ್ನೇನು ಈ ಭೂಮಿಯಿಂದ ನನ್ನ ಕಳಿಸ್ಬೇಕಂತ ಬಂದಿರಾ? ನಾ ಬದುಕಿರೋದ್ ನೆಮ್ಮದಿಗೆ ಇಷ್ಟ ಇಲ್ಲ ನಿಮಗ? ಮತ್ತ್ಯಾಕ್ರಿ ಬಂದ್ರಿ ಸಾವ್ಕಾರ ನಮ್ಮ ಮನೆಗೆ?
ಇಲ್ಲ ರೂಪ, ರೂಪ ಎಲ್ಲದಿ, ನನಗೆ ನಿನ್ ಬಿಟ್ಟು ಇರಕ್ ಆಗೋಲ್ದು ರೂಪ. ಆಕಿನ್ ಕಳಿಸ್ತೀನಿ, ಆಕಿನ್ ಕಳಿಸ್ತೀನಿ, ಯಾವ್ದ ಕಾರಣಕ್ಕೂ ಆಕಿನ್ ಇಟ್ಕೊಳಂಗಿಲ್ಲ. ಸುಜಾತ, ನೀ ಮನೆಗೆ ಹೋಗು ಸುಜಾತ, ಹೋಗು.
ನೋಡ್ರಿ ಸಾವ್ಕಾರ, ಸುಮ್ಮನೆ ಹೋಗ್ಬಿಡ್ರಿ. ನಂಗೆ ಹೆಂಗೂ ಹೇಳಲು ಸಾವ್ಕಾರ ಎಲ್ಲ ನೋಡ್ಕೋತೀನಿ, ನಿನ್ ಚಂದಾಗ ಇಟ್ಕೊಂತೀನಿ ಅಂತಂದು ಮಾತು ಕೊಟ್ಟು ನನ್ನ ಜೀವನ ನಡ್ಸಕತ್ತಾರ. ನಿಮ್ಮನ್ನ ನಂಬಿ ನಾನು ಅರ್ಧ ಬೀದಿಗೆ ಬಂದೀನಿ, ಇನ್ನೇನ್ ಮಾಡ್ಬೇಕಂತ ಮಾಡೀರಿ ನನ್ನ?
ಇಲ್ಲ, ನಾನು ಇನ್ನೇನ್ ಮಾಡೋಕ್ಕೂ ಬಂದಿಲ್ಲ. ನಿನ್ ಸಂಬಂಧ ನಾನು ಹಣಿ ಚುಚ್ಕೊಂಡು ಸಾಕ್ ಹೋಗಿದ್ದೆ ನೋಡು. ಹಣ್ಯಾಗ ಹಣೆಯಾಗ ಪಟ್ಟಿ ಕಟ್ಕೊಂಡ್ ಬಂದಿ ನೋಡು. ಅದಕ್ಕ ಅದಕ್ಕ ನನ್ನ ಹೆಂಡತಿ ನನ್ನ ಕರ್ಕೊಂಡ್ ಬಂದಾಳ. ಬಿಟ್ಟು ಹೋಗ್ತಾಳ ಆಕಿ, ಬಿಟ್ಟು ಹೋಗ್ತಾಳ.
ಸಾವ್ಕಾರ ಸಾವ್ಕಾರ, ನಾನು ತಲೆಯಾಗ ಇಟ್ಕೊಂತೀನಿ ಹೂವ, ನೀ ಕಿವಿ ಮ್ಯಾಗ ಇಡಕ್ ಹೋಗ್ಬೇಡ್ರಿ. ಅಲ್ರಿ, ಯಾ ಏಂತರ ಯಾ ಏಂತರ ಗಂಡನ್ ಕರ್ಕೊಂಡು ನನ್ನಂತ ಮನ್ ನನ್ನಂತಕ್ಕಿ ಮನಿ ಮುಂದೆ ಕರ್ಕೊಂಡ್ ಬಂದ್ ಬಿಟ್ಟು ಹೋಗ್ತಾರಂತ ಮಾಡೀರಿ. ಆ ನೋಡವ ತಂಗಿ, ನನ್ನ ಕರ್ತವ್ಯ ಐತಿ, ನನ್ನ ಕರ್ಮನೂ ಐತಿ. ನನ್ನ ಗಂಡ ನೀನ ಬೇಕಂತಂದು ಆತನ ಹಣಿನ ಟೇಬಲ್ಗೆ ಚಿಚ್ಕೊಂಡು ಸಾಯಕ್ ಹೊಂಟಿದ್ದ. ಅದನ್ನ ನಾನು ಹೀಂತಾಗ ಹೆಂಗೆ ನೋಡ್ಕೊಂತಿರ್ಲಿ? ಅದಕ್ಕೆ ನಾನ ಕರ್ಕೊಂಡು ಬಂದು ನಿನ್ನ ಮನೆ ಮುಂದೆ ಬಿಟ್ಟೀನಿ. ಏನಾರ ಮಾಡು, ಹಾಲ್ಗಾರ ಹಾಕ, ನೀರ್ಗಾರ ಹಾಕ. ನಾ ಇನ್ನು ಬರ್ತೀನಿ, ಸಂಜೆ ಮುಂದೆ ಬಂದು ಕರ್ಕೊಂಡು ಹೋಗಿ ನನ್ನ ಗಂಡನ್ನ. ಒಂದಿಟ್ಟು ಜೋಪಾನವಾಗಿ ನೋಡ್ಕೊ. ಓ, ಅಂದ್ರ ನೀನು ಕಲಿಯುಗದ ಸತಿ ಸಾವಿತ್ರಿ? ಆ ಗಂಡನ್ ಕರ್ಕೊಂಡ್ ಬಂದು ಸುಳಿ ಮನೆ ಮುಂದೆ ಬಿಟ್ಟು ಹೋಗಕ್ ನೀನೇನು ಈಗಿನ ಕಾಲದಾಗೂ ನಿನ್ನಂತರ್ ಇರ್ತಾರ ಅನ್ಕೊಂಡಿದ್ದಿ? ಆ ಏ ಸಾವ್ಕಾರ, ನೋಡ ನೋಡ್, ನೀನ್ ಹೆಂಡ್ತಿನ ನಂಬ ಮಾತ್ ಮಾತಾಡಕ್ ಹೇಳ. ಅಲ್ಲಿ ಯಾವನ್ ಬರ್ತಾನ ನೀ ಇಲ್ದಾರ್ದಾಗ, ಅದಕ್ಕ ನಿನ್ನನ್ ಕರ್ಕೊಂಡ್ ಬಂದಾಳ. ಈಗಿರೋ ಜಗತ್ತ ಹಂಗೈತ ಸಾವ್ಕಾರ, ಇಂಥ ಒಳ್ಳೆ ಹೆಂಡತಿ ಯಾರಿಗೂ ಸಿಗೋದಿಲ್ಲ. ನಿನ್ನ ಬಗ್ಗೆ ನಾನೇನು ಮಾತಾಡಿಲ್ಲ ಹುಡುಗಿ. ಇನ್ನೊಂದು ಮಾತು ನನ್ನ ನಡತ ಬಗ್ಗೆ ನೀ ಮಾತಾಡಿದ್ರ ನಿಂತ ಜಾಗದಾಗ ನಿನ್ ಹುಗಿದು ಹುಗ್ಗಿ ಉಂಡು ಬಿಡ್ತೇನೆ ನಾನು. ಹುಷಾರಾಗಿರು. ನನ್ನ ಗಂಡ ನೀ ಬೇಕು ಅಂದ ಕರ್ಕೊಂಬಂದು ನಿನ್ನ ಮುಂದೆ ಬಿಟ್ಟೀನಿ. ಬೇಕಾರ ನಿನ್ನ ನನ್ನ ಗಂಡನ ಒಳಗೆ ಕರ್ಕೊಂಡೋಗಿ ಇಟ್ಕ, ಬೇಡ ನನ್ನ ಜೊತೆಗೆ ವಾಪಸ್ ಕಳಿಸು, ಕರ್ಕೊಂಡು ಹೊಕ್ಕಿನಿ. ನನ್ನ ಗಂಡ ನನಗೆ ವಜ್ಜ ಅಲ್ಲ. ಅದು ಬಿಟ್ಟು ನೀನೇನಾರ ಇಂಥವೇನಾರ ನನ್ನ ನಡವಳಿಕೆ ಬಗ್ಗೆ ಮಾತಾಡ್ದಿ ನೀನು ಹಲ್ಲ ಉದುರಿಸ್ತೀನಿ. ಹುಷಾರಾಗಿರ ನೀನು. ಏನ ನಿನ್ನಂತಾಕಿ ಮನೆ ಮುಂದೆ ಬರೋಂಥ ಗ್ರಹಚಾರ ನನಗಿಲ್ಲ. ಆದ್ರೆ ಏನ್ ಮಾಡ್ಬೇಕು, ನನ್ನ ಗಂಡನ ನೀನ ಬೇಕು ಅಂತ ಹಠ ಹಿಡಿದು ತನ್ನ ಜೀವಕ್ಕೆ ಹಾನಿ ಮಾಡ್ಕೋತಾನಲ್ಲ ಅಂತ ಹೇಳಿ ನಾನು ಈಗಿನ ಕಾಲದಾಗ ಸತಿ ಸಾವಿತ್ರಿನೇ ಆಗ್ಬೇಕಾಗಿರೋ ಪರಿಸ್ಥಿತಿ ಐತಿ. ನಮ್ಮ ಅತ್ತಿಗೆ ಹೇಳಿದ್ರ ನಮ್ಮ ಅತ್ತಿ ನಿನ್ನನ್ನು ಊರ್ ಬಿಟ್ಟು ಓಡ್ಸೋದು ಎರಡು ನಿಮಿಷದ ಕೆಲಸ ಅಲ್ಲ. ಆ ನಿನಗ ನೀ ಯಾವಾಗ್ಲೇನ ಊರ್ ಬಿಟ್ಟು ನಿನ್ನ ಓಡಿಸಿ ಊರೊಳಗೆ ಬಂದು ನಿಮ್ಮ ಮನೆ ಹಾಕ್ಕೊಂಡು ಜೀವನ ಮಾಡಕತ್ತಿದ್ದಿ. ಇನ್ ಇಲ್ಲಿಂದಾನು ನಿನ್ನನ್ನು ಕಾಲು ಕಿಚ್ಚೋದು ನಮ್ಮ ಅತ್ತಿಗೆ ಕಷ್ಟ ಆಗೋದಿಲ್ಲ. ಆದ್ರ ನನ್ನ ಗಂಡ ನಿನ್ನ ಕೊರಗ್ನಾಗ ಸಾಯ್ತಾನಲ್ಲ ಅನ್ನೋದು ಒಂದ ಕಾರಣಕ್ಕ ನಿನ್ನ ಮನೆ ಬಂದು ಬಿಟ್ಟು ಹೊಂಟೀನಿ. ನನ್ನ ಗಂಡನ ಹುಷಾರಾಗಿ ಚಂದಾಗ ನೋಡ್ಕೊ. ಏನಾರ ನನ್ನ ಗಂಡಗೆ ಹೆಚ್ಚು ಕಮ್ಮಿ ಆತು ನಿನಗಂತೂ ಉಳಗಾಲಿಲ್ಲ. ಬರ್ತೀನಿ ಸಂಜೆ ಮುಂದೆ ರೀ, ಹುಷಾರಾಗಿರ್ರಿ. ಸಂಜೆ ಮುಂದೆ ಬರ್ತೀನಿ. ಮಕ್ಕದಾಗ ನಗು ಏನೈತಲ್ಲ ಎಷ್ಟು ದಿನ ಇರುತ್ತಾ ನಾನು ನೋಡ್ತೇನೆ.
ಅಲ್ಲಲ್ಲಲ್ಲಲ್ಲೇ, ಜಿಂಕಿ ಮರಿ ಭಾರಿ ಜೋರಾಗೈತಿ. ಹ್ಮ್ ಬ್ಯಾಟ್ಗಾರಗ ಜಿಂಕಿ ಮರಿ ಹಿಂಗ್ ಕೊಬ್ಬಿದ್ದ ಬಹಳ ಇಷ್ಟ ಆಗತ್ತ. <laughs>